ಉಪಸ್ಥಿತರಿರುವ ನಮ್ಮ ಸಂಘಟನಾ ಪರ್ವದ ರಾಜ್ಯ ಚುನಾವಣಾಧಿಕಾರಿಗಳು ಹಿರಿಯರು ಆದಂತ ಗಣೇಶ್ ಕಾರ್ಣಿಕ್ ಅವರು ವೇದಿಕೆಯಲ್ಲಿದ್ದಾರೆ.
ಭಾರತ್ ಮಾತಾ ಕಿ.
ಮಂಗಳೂರು ಉತ್ತರ ಮತ್ತು ದಕ್ಷಿಣದ ಶಾಸಕರುಗಳು ವೇದವ್ಯಾಸರು ಮತ್ತು ಭರತ್ ಶೆಟ್ಟಿ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಭಾಗ್ಯದ ದಿನ. ಸುಮಾರು ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಗಳ ಹಿಂದೆ ಇದೇ ರೀತಿಯ ಸಂದರ್ಭ ಬಂದಾಗ ಕುಂದಾಪುರಕ್ಕೆ ಪ್ರಭಾರಿಗಳು ವೀಕ್ಷಕರಾಗಿ ಬಂದವರು ಇವತ್ತಿನ ನಮ್ಮ ಮುಂದೆ ಕೂತಂತಹ ಸತೀಶ್ ಕುಂಪಲ ಅವರು. ನಾನು ಆಗ ಪಕ್ಷದ ಹುದ್ದೆಯಲ್ಲಿದ್ದೆ, ಒಟ್ಟಾಗಿ ಕೆಲಸ ಮಾಡಿದ್ದೇವೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಚುನಾವಣಾಧಿಕಾರಿಯಾಗಿ ರಾಜ್ಯ ಚುನಾವಣಾಧಿಕಾರಿಗಳ ಮಾರ್ಗದರ್ಶನದೊಂದಿಗೆ ಹಿರಿಯರಾದ ಮೋನಪ್ಪಣ್ಣವರ ಆಶೀರ್ವಾದದೊಂದಿಗೆ ನನ್ನ ಇಬ್ಬರು ಸಹ ಚುನಾವಣಾಧಿಕಾರಿಗಳು ಶಾಜಾ ರಾಧಾಕೃಷ್ಣ ಅವರು, ವಿಕಾಸ್ ಬಿ ಅವರ ಒಟ್ಟಿನ ಕೆಲಸದೊಂದಿಗೆ ಮಾನ್ಯ ಲೋಕಸಭಾ ಸದಸ್ಯರು, ಇಲ್ಲಿಯ ಎಲ್ಲ ಶಾಸಕರುಗಳು, ರಾಜ್ಯದ ನಿಕಟಪೂರ್ವ ರಾಜ್ಯಾಧ್ಯಕ್ಷರು, ಹಿಂದಿನ ನಿಕಟಪೂರ್ವ ಜಿಲ್ಲಾಧ್ಯಕ್ಷರು ಸುದರ್ಶನ್, ಎಲ್ಲ ಮಾಜಿ ಶಾಸಕರುಗಳು, ಮಾಜಿ ಎಂ ಎಲ್ ಸಿಗಳು, ಹಾಲಿ ಎಂ ಎಲ್ ಸಿಗಳ ಸಲಹೆಯ ಮೇರೆಗೆ ಸುಮಾರು ಎರಡು ತಿಂಗಳ ಕಾಲ ಸಂಘಟನಾ ಪರ್ವ ಇಪ್ಪತ್ನಾಲ್ಕು ಇಪ್ಪತ್ತೈದರ ಕೆಲಸವನ್ನ ತುಂಬಾ ಅಚ್ಚುಕಟ್ಟಾಗಿ ತಮ್ಮೆಲ್ಲರಿಗೆ ಒಂದು ಆಶಾ ಭಾವನೆಯಿಂದ ಕೆಲಸ ಮಾಡುವಂತ ಪ್ರಯತ್ನ ಮಾಡಿದ್ದೇನೆ. ಈ ನನ್ನ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರ ಬಂಧುಗಳಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹೀಗೆ ತುಂಬಾ ವರ್ಷಗಳ ಹಿಂದೆ ರಾಷ್ಟ್ರೀಯ ನಾಯಕರು ಕೂತಿದ್ರು, ಹೆಸರು ಹೇಳೋದಿಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕನ್ನುವಂತ ಚರ್ಚೆಯಲ್ಲಿದ್ದಾಗ ಹಿರಿಯರು ಒಂದು ಹೆಸರನ್ನು ಉಲ್ಲೇಖ ಮಾಡ್ತಾರೆ, ಇನ್ನೊಬ್ಬ ಹಿರಿಯರು ಅದನ್ನ ವಿರೋಧ ಮಾಡ್ತಾರೆ ಆ ಕೋರ್ ಕಮಿಟಿ. ಅದ್ರಾಗೆ ಒಟ್ಟಾಗಿ ದೊಡ್ಡ ಸಂಖ್ಯೆಯಲ್ಲಿ ಆ ವ್ಯಕ್ತಿನೇ ಮಾಡ್ಬೇಕನ್ನುವಂತ ಅಭಿಪ್ರಾಯ ಬಂತು. ಆಗ ಬೇಡ ಅಂದ ವ್ಯಕ್ತಿ ಘೋಷಣೆ ಆದ್ಮೇಲೆ ಫಸ್ಟ್ ಹೋಗಿ ಅಭಿನಂದನೆ ಮಾಡಿದ ಆ ವ್ಯಕ್ತಿ. ಆ ಸಿಸ್ಟಮ್ ನಮ್ಮ ಪಕ್ಷದಲ್ಲಿದೆ. ಎಂಬತ್ತರಲ್ಲಿ ಪಕ್ಷ ಬೆಳೆದ್ರು ಇವತ್ತಿನವರೆಗೂ ಅದೇ ತತ್ವ ಸಿದ್ಧಾಂತ, ಒಟ್ಟಾಗಿ ಒಂದಾಗಿ ಕೆಲಸ ಮಾಡುವಂಥದ್ದು, ಪಕ್ಷಕ್ಕಾಗಿ ಅಲ್ಲ. ಹಿಂದೆ ತುಂಬಾ ಜನ ಪಕ್ಷಕ್ಕೆ ಕೆಲಸ ಮಾಡಿದ್ದಾರೆ, ಸಂಘಟನೆಯಿಂದ ಬಂದವರು ಹೆಚ್ಚಿನ ಜನ ಈ ಪಕ್ಷದಲ್ಲಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ಅವಿಭಾಜಿತ ದಕ್ಷಿಣ ಕನ್ನಡದಲ್ಲಿ ಪಾರ್ಟಿ ದೊಡ್ಡ ಸಂಖ್ಯೆಯಲ್ಲಿ ಬೆಳೀತಾ ಇದೆ. ಕಳೆದ ಇಪ್ಪತ್ನಾಲ್ಕು ಡಿಸೆಂಬರ್ ಹನ್ನೊಂದಕ್ಕೆ ರಾಜ್ಯದ ಅಧ್ಯಕ್ಷರು ಸತೀಶ್ ಕುಂಪಲ ಅವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಘೋಷಣೆ ಮಾಡ್ತಾರೆ. ಸುಮಾರು ಹನ್ನೊಂದು ತಿಂಗಳ ಕೆಲಸ ಕೆಲಸ ಮಾಡಿದ್ದಾರೆ. ಈ ಮಧ್ಯದಲ್ಲಿ ತುಂಬಾ ಚುನಾವಣೆಗಳು ಬಂದಿದೆ. ಅದೆಲ್ಲವನ್ನ ಜಯಶಾಲಿ ಮಾಡುವಂತ ಪ್ರಯತ್ನ ಜಿಲ್ಲಾಧ್ಯಕ್ಷರು ತಂಡ ಮಾಡಿದೆ. ಯಶಸ್ವಿಯಾಗಿ ಎಲ್ಲ ಕೆಲಸಗಳನ್ನ ಮಾಡ್ತಾ ಮೂರ್ ಮೂರು ಬಾರಿ ಬೂತಿನ ಕಾರ್ಯದರ್ಶಿಯಾಗಿ, ಮೂರ್ ಮೂರು ಮಂಡಲದ ಕಾರ್ಯದರ್ಶಿಯಾಗಿ, ಮತ್ತೆ ಜಿಲ್ಲಾ ಕಾರ್ಯದರ್ಶಿಯಾಗಿ, ನನ್ನ ಜೀವನದ ಎಲ್ಲ ದಿನಗಳು ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದಂತವರಿಗೆ ಪಕ್ಷ ಅಧ್ಯಕ್ಷ ಸ್ಥಾನ ಕೊಟ್ಟಿದೆ. ಇವತ್ತು ನಾನು ನನ್ನ ತಂಡ ಅವರನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಇನ್ನು ಇವತ್ತಿನಿಂದ ಮುಂದಿನ ಮೂರು ವರ್ಷಗಳ ಕಾಲದವರೆಗೆ ಈ ಜಿಲ್ಲೆಯ ನೇತೃತ್ವವನ್ನ, ಪಕ್ಷದ ಸಂಘಟನೆಯನ್ನ ತಗೊಂಡು ಹೋಗಬೇಕು ಅನ್ನುವ ಕಾರಣಕ್ಕಾಗಿ ಅವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ನಮ್ಮೆಲ್ಲರ ಸಹಕಾರದಲ್ಲಿ ಘೋಷಣೆ ಮಾಡ್ತಾ ಇದ್ದೇನೆ.